ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ಇದು ನವರಾತ್ರಿಯ ಎರಡನೇ ದಿನದ ವಿಡಿಯೋ. ನವರಾತ್ರಿಯ ಎರಡನೇ ದಿನಾನ ದೇವಿಯನ್ನು ನಾವು ಬ್ರಹ್ಮಚಾರಿಣಿ ರೂಪದಲ್ಲಿ ಪೂಜೆ ಮಾಡ್ತೀವಿ. ಹಾಗೆ ಈ ದಿನದ ಬಣ್ಣ ಕೆಂಪು. ಕೆಂಪು ಬಣ್ಣವು ಶಕ್ತಿ, ಉತ್ಸಾಹ ಮತ್ತು ಧೈರ್ಯದ ಬಣ್ಣವಾಗಿದೆ. ಈ ದಿನ ಕೆಂಪು ಬಣ್ಣವನ್ನು ಧರಿಸುವುದರಿಂದ ಮನಸ್ಸು ಮತ್ತು ದೇಹವು ಚೈತನ್ಯವನ್ನು ಪಡೆಯುತ್ತದೆ, ನಮ್ಮಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ನವರಾತ್ರಿ ಹಬ್ಬದ ಎರಡನೇ ದಿನ ದುರ್ಗಾದೇವಿಯನ್ನು ನಾವು ಬ್ರಹ್ಮಚಾರಿಣಿ ರೂಪದಲ್ಲಿ ಪೂಜಿಸ್ತೀವಿ ಅಲ್ವಾ? ಸೊ ಬ್ರಹ್ಮಚಾರಿಣಿ ಸ್ವರೂಪ ಹೇಗಿರುತ್ತೆ? ಹೆಸರೇ ಸೂಚಿಸುವಂತೆ ತಾಯಿ ಬ್ರಹ್ಮಚಾರಿಣಿ ಎಂದರೆ ದೃಢತೆ ಮತ್ತು ನಡವಳಿಕೆಯ ದೇವತೆ. ತಾಯಿಯು ಒಂದು ಕೈಯಲ್ಲಿ ಜಪಮಾಲೆಯನ್ನು ಮತ್ತು ಇನ್ನೊಂದು ಕೈಯಲ್ಲಿ ಕಮಂಡಲವನ್ನು ಹಿಡಿದಿದ್ದಾಳೆ. ನಮ್ಮ ಜೀವನದಲ್ಲಿ ಯಶಸ್ಸು ಪಡೆಯಬೇಕಾದರೆ ನಾವು ತಾಯಿಯ ಈ ರೂಪವನ್ನು ಪೂಜಿಸಬೇಕು. ತಾಯಿಯ ಈ ರೂಪವನ್ನು ಪೂಜಿಸುವುದರಿಂದ ಸಂಯಮ, ಪರಿತ್ಯಾಗ ಮತ್ತು ನಿರ್ಲಿಪ್ತತೆಯೊಂದಿಗೆ ವ್ಯಕ್ತಿಯಲ್ಲಿ ಸದ್ಗುಣದ ಭಾವನೆಗಳು ಸಹ ಬೆಳೆಯುತ್ತವೆ ಎನ್ನುವ ನಂಬಿಕೆ ಇದೆ. ಇನ್ನು ಬ್ರಹ್ಮಚಾರಿಣಿಯ ಹಿನ್ನೆಲೆ ಏನು ನೋಡೋಣ ಬನ್ನಿ. ಪಾರ್ವತಿಯಾಗಿ ಹಿಮಾಲಯನ ಪುತ್ರಿಯಾಗಿ ಜನಿಸಿದ ದೇವಿಯು ಶಿವನನ್ನು ಪತಿಯಾಗಿ ಪಡೆಯಲು ನಾರದರ ಉಪದೇಶದಂತೆ ಕಠಿಣ ತಪಸ್ಸನ್ನು ಮಾಡುತ್ತಾಳೆ. ಬಹಳ ಕಠಿಣವಾದ ತಪಸ್ಸು ಮಾಡಿದ ಕಾರಣದಿಂದ ದೇವಿಗೆ ತಪಶ್ಚಾರಿಣಿ ಅರ್ಥಾತ್ ಬ್ರಹ್ಮಚಾರಿಣಿ ಎಂದು ಹೆಸರು ಬಂತು. ತಪಸ್ಸು ಮಾಡುತ್ತಿರುವ ಕಾಲದಲ್ಲಿ ಬರೀ ಹೂವು, ಹಣ್ಣುಗಳನ್ನು ಹಾಗೂ ಎಲೆಗಳನ್ನು ಮಾತ್ರ ಒಂದು ಕಾಲದವರೆಗೂ ಸೇವಿಸುತ್ತಿದ್ದಳು. ನಂತರದಲ್ಲಿ ಎಲೆಯ ಸೇವನೆಯನ್ನೂ ನಿಲ್ಲಿಸಿದಳು. ಪರ್ಣವೆಂದರೆ ಎಲೆ, ಹಾಗಾಗಿ ಈಕೆಯನ್ನು ಅಪರ್ಣ ಎಂದು ಕರೆಯುತ್ತಾರೆ. ನಂತರ ಶಿವನೇ ಒಬ್ಬ ಸನ್ಯಾಸಿಯ ರೂಪವನ್ನು ತಾಳಿ ಬಂದು ಶಿವನಲ್ಲಿ ಈಕೆಗೆ ಇರುವ ನಿಷ್ಠೆಯನ್ನು ಪರೀಕ್ಷಿಸಿದನು. ಪಾರ್ವತಿಯ ಅಖಂಡ ನಿಷ್ಠೆಗೆ ಮೆಚ್ಚಿದ ಶಿವನು ಆಕೆಗೆ ಒಲಿಯುತ್ತಾನೆ. ಇನ್ನು ಬ್ರಹ್ಮಚಾರಿಣಿಯ ರೂಪದಲ್ಲಿ ದೇವಿಯನ್ನು ಯಾಕೆ ಪೂಜಿಸಬೇಕು ಅಂದರೆ, ಬ್ರಹ್ಮಚಾರಿಣಿ ಮಾತೆಯನ್ನು ಪೂಜಿಸುವ ವ್ಯಕ್ತಿಗಳಿಗೆ ಶಾಂತಿ ಮತ್ತು ಸಂತೋಷವು ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಅವಳು ಅದೃಷ್ಟದ ನಿಯಂತ್ರಕ ಮಂಗಳದೇವನನ್ನು ನಿಯಂತ್ರಿಸುತ್ತಾಳೆ ಮತ್ತು ತನ್ನ ಅನುಯಾಯಿಗಳಿಗೆ ಬುದ್ಧಿವಂತಿಕೆ ಮತ್ತು ಸಂತೋಷವನ್ನು ನೀಡುತ್ತಾಳೆ ಎಂದು ಹೇಳಲಾಗುತ್ತದೆ. ಬ್ರಹ್ಮಚಾರಿಣಿಯ ಆರಾಧನೆಯು ತಪಸ್ಸಿಗೆ ಸಮವಾಗಿರುತ್ತದೆ. ಭಕ್ತರಲ್ಲಿರುವ ದುರ್ಗುಣಗಳು ಕಳೆದು ಉದಾತ್ತತೆ, ಸದ್ಗುಣಗಳು ಬೆಳೆಯುತ್ತದೆ. ಯಶಸ್ಸಿಗೆ ಅಡ್ಡಲಾಗಿರುವ ಎಲ್ಲ ತೊಡಕುಗಳು ಸರಿದು ಮನಸ್ಸಿಗೆ ಶಾಂತಿ ಹಾಗೂ ಮಾಡುವ ಎಲ್ಲ ಕೆಲಸದಲ್ಲೂ ನೆಮ್ಮದಿ ದೊರೆಯುವುದು ಎಂದು ನಂಬಿಕೆ ಇದೆ. ಬ್ರಹ್ಮಚಾರಿಣಿ ದೇವಿಯನ್ನು ಬಿಳಿ ಸೀರೆಯನ್ನು ಧರಿಸಿ ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರುವಂತೆ ಚಿತ್ರಿಸಲಾಗಿದೆ. ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸುವುದರಿಂದ ಶಕ್ತಿ, ಭಕ್ತಿ, ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ಪಡೆದುಕೊಳ್ಳುತ್ತಾರೆ. ದೇವಿ ಯೋಗಿನಿ ಮತ್ತು ದೇವಿ ತಪಸ್ವಿನಿ ಬ್ರಹ್ಮಚಾರಿಣಿಯ ಹೆಸರುಗಳಾಗಿವೆ. ಬ್ರಹ್ಮಚಾರಿಣಿ ದುರ್ಗಾದೇವಿಯ ವಿವಿಧ ರೂಪಗಳಲ್ಲೇ ಅತ್ಯಂತ ಶಾಂತ ಸ್ವಭಾವದವಳಾಗಿದ್ದಾಳೆ. ಅವಳು ಮಂಗಳ ಗ್ರಹವನ್ನು ಆಳುವ ದೇವತೆಯಾಗಿದ್ದಾಳೆ. ನಾವು ನವರಾತ್ರಿಯ ಎರಡನೇ ದಿನ ಈಕೆಯನ್ನು ಪೂಜಿಸುವುದರಿಂದ ಜಾತಕದಲ್ಲಿನ ಮಂಗಳ ದೋಷಗಳು ಕಳೆಯುತ್ತವೆ. ಇನ್ನು ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸುವಾಗ ಹೇಳುವ ಮಂತ್ರ ಯಾವುದೆಂದರೆ, ಓಂ ದೇವಿ ಬ್ರಹ್ಮಚಾರಿಣ್ಯೇ ನಮಃ, ಯಾ ದೇವಿ ಸರ್ವಭೂತೇಷು ಮಾಂ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ, ನಮಸ್ತಸ್ಯ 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 ನಮೋ ನಮಃ. ಹ್ರೀಂ ಶ್ರೀ ಅಂಬಿಕಾಯೈ ನಮಃ. ಓಂ ಐಂ ಹ್ರೀಂ ಕ್ಲೀಂ ಬ್ರಹ್ಮಚಾರಿಣ್ಯೇ ನಮಃ. ಈ ದಿನಾನೂ ಸಹ ದೇವಿಗೆ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಮತ್ತು ಅಷ್ಟಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಕುಂಕುಮಾರ್ಚನೆ ಮಾಡಿ ಪೂಜೆ ಮಾಡಿದೆ. ಹಾಗೆ ಈ ನವರಾತ್ರಿಯ ಸಮಯದಲ್ಲಿ ನಾವು ಮನೆಗೆ ಕಾಮಧೇನು ವಿಗ್ರಹ ಅಥವಾ ಫೋಟೋವನ್ನು ತರಬೇಕಂತೆ. ಕಾಮಧೇನು ವಿಗ್ರಹವನ್ನು ಮನೆಗೆ ತರುವುದರಿಂದ ಅದು ಮನೆಯ ಸದಸ್ಯರಿಗೆ ಸಂಪತ್ತನ್ನು ಕರುಣಿಸುವುದರ ಜೊತೆಗೆ ಉತ್ತಮ ಆರೋಗ್ಯದ ವರವನ್ನು ಕೂಡ ಕರುಣಿಸುತ್ತದೆ. ಈ ದಿನಗಳ ಅವಧಿಯಲ್ಲಿ ನಾವು ಮನೆಗೆ ಕಾಮಧೇನು ವಿಗ್ರಹ ಫೋಟೋವನ್ನು ತಂದು ಅದನ್ನು ಪೂಜೆ ಮಾಡುವುದರಿಂದ ಎಲ್ಲ ರೀತಿಯ ಹಣಕಾಸಿನ ಸಮಸ್ಯೆಗಳು ನಿವಾರಣೆಯಾಗುತ್ತದೆ.
ಓಂ ಮಂಗಳಾಯ ನಮಃ. ಓಂ ವಿಷ್ಣು ವಕ್ಷಸ್ಥಲಸ್ಥಿತಾಯ ನಮಃ. ಓಂ ವಿಷ್ಣುಪತ್ನ್ಯೇ ನಮಃ. ಓಂ ಪ್ರಸನ್ನಾಕ್ಷೇ ನಮಃ. ಓಂ ನಾರಾಯಣ ಸಮಶ್ರಿತಾಯ ನಮಃ. ಓಂ ದಾರಿದ್ರ್ಯಧ್ವಂಸಿನ್ಯೇ ನಮಃ. ಓಂ ದೇವ್ಯೇ ನಮಃ. ಓಂ ಸರ್ವೋಪದ್ರವ ನಿವಾರಿಣ್ಯೇ ನಮಃ. ಓಂ ನವದುರ್ಗಾಯ ನಮಃ. ಓಂ ಮಹಾಕಾಳ್ಯೇ ನಮಃ. ಓಂ ಮಹಾವಿಷ್ಣು ಶಿವಾತ್ಮಿಕಾಯೇ ನಮಃ. ಓಂ ತ್ರಿಕಾಲಜ್ಞಾನ ಸಂಪನ್ನಾಯ ನಮಃ. ಓಂ ಭುವನೇಶ್ವರ್ಯೇ ನಮಃ. ಶ್ರೀಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಂ. ಶ್ರೀ ಅಷ್ಟಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ. ಓಂ ಲಕ್ಷ್ಮೀ ನಮಃ. ಓಂ ಮಹಾಲಕ್ಷ್ಮೀ ನಮಃ. ಓಂ ಧನಲಕ್ಷ್ಮೀ ನಮಃ. ಓಂ ಧಾನ್ಯಲಕ್ಷ್ಮೀ ನಮಃ. ಓಂ ಐಶ್ವರ್ಯಲಕ್ಷ್ಮೀ ನಮಃ. ಓಂ ಭೋಗಲಕ್ಷ್ಮೀ ನಮಃ. ಓಂ ತ್ಯಾಗಲಕ್ಷ್ಮೀ ನಮಃ. ಓಂ ಜಯಲಕ್ಷ್ಮೀ ನಮಃ. ಓಂ ವೈರಾಗ್ಯಲಕ್ಷ್ಮೀ ನಮಃ. ಜ್ಞಾನಲಕ್ಷ್ಮೀ ನಮಃ. ಓಂ ಧೈರ್ಯಲಕ್ಷ್ಮೀ ನಮಃ. ಓಂ ಸುರಲಕ್ಷ್ಮೀ ನಮಃ. ಓಂ ಶುದ್ಧಲಕ್ಷ್ಮೀ ನಮಃ. ಓಂ ಧ್ಯಾನಲಕ್ಷ್ಮೀ ನಮಃ. ಓಂ ಸತ್ಯಲಕ್ಷ್ಮೀ ನಮಃ. ಓಂ ಆನಂದಲಕ್ಷ್ಮೀ ನಮಃ. ಓಂ ಯೋಗಲಕ್ಷ್ಮೀ ನಮಃ. ಓಂ ನಿತ್ಯಲಕ್ಷ್ಮೀ ನಮಃ. ಓಂ ಶುದ್ಧಲಕ್ಷ್ಮೀ ನಮಃ. ಓಂ ಸದಾಲಕ್ಷ್ಮೀ ನಮಃ. ಓಂ ನಿಶ್ಚಲಲಕ್ಷ್ಮೀ ನಮಃ. ಓಂ ನಿರ್ಗುಣಲಕ್ಷ್ಮೀ ನಮಃ. ಓಂ ಮೋಕ್ಷಲಕ್ಷ್ಮೀ ನಮಃ. ಓಂ ಕ್ಷೇಮ ಕ್ಷೀರಸ್ವರೂಪಾಯ ನಮಃ. ಓಂ ಸಂಕಲ್ಪಾಯ ನಮಃ. ಓಂ ಇಚ್ಛಾಯ ನಮಃ. ಓಂ ಇಷ್ಟಾರ್ಥಾಯ ನಮಃ. ಓಂ ಕ್ರಿಯಾಯ ನಮಃ. ಓಂ ಸಾಧನ ಚತುಷ್ಪಯ ಸಂಪನ್ನಾಯ ನಮಃ. ಓಂ ಚತುರ್ವಿಧ ಪುರುಷಾರ್ಥಾಯ ನಮಃ. ಓಂ ಅಂತರ್ಜ್ಯೋತಿಯೇ ನಮಃ. ಓಂ ಶಾಶ್ವತಾಯ ನಮಃ. ಓಂ ಜಗನ್ಮಾತಾಯ ನಮಃ. ಓಂ ಜಗದ್ದನೆಯೇ ನಮಃ. ಓಂ ಪ್ರೇಮಸ್ವರೂಪಿಣ್ಯೇ ನಮಃ.
ಓಂ ಆನಂದಮಾಲ್ಯಾಯೇ ನಮಃ. ಓಂ ಸೋಹಂ ಭಾವಾಯೇ ನಮಃ. ಓಂ ಸಿದ್ಧಿಬುದ್ಧಿಪ್ರಕಾಶಾಯೇ ನಮಃ. ಓಂ ಚಿತ್ತ ಆನಂದ ಪ್ರಸನ್ನಾಯ ನಮಃ. ಓಂ ಮುಕ್ತಿಮಾರ್ಗದಾಯೇ ನಮಃ. ಓಂ ಜೀವನ್ಮುಖ್ಯೇ ನಮಃ. ಓಂ ಇಡಾಪಿಂಗಳ ಸುಷುಮ್ನ ಮಾರ್ಗಾಯ ನಮಃ. ಓಂ ಹಿರಣ್ಯಗರ್ಭಧಾರಿಣ್ಯೇ ನಮಃ. ಓಂ ಆದಿತ್ಯನಂದಾಯ ನಮಃ. ಓಂ ಕಾಮಮೋಕ್ಷಾಯ ನಮಃ. ಓಂ ಸ್ತ್ರೀಶಕ್ತಿ ಆದಿಶಕ್ತಿಯೇ ನಮಃ. ಓಂ ಸರ್ವಶಕ್ತಿ ದೇವಿಶಕ್ತಿಯೇ ನಮಃ. ಓಂ ಕೃತಯುಗರೇಣುಕಾಯೇ ನಮಃ. ಓಂ ತ್ರೇತಾಯುಗ ಸೀತಾಯೇ ನಮಃ. ಓಂ ದ್ವಾಪರಯುಗ ದ್ರೌಪದ್ಯೇ ನಮಃ. ಓಂ ಕಲಿಯುಗ ಭಾರತ್ಯೇ ನಮಃ. ಓಂ ಕೊಲ್ಲಾಪುರ ನಿವಾಸಿನ್ಯೇ ನಮಃ. ಓಂ ದುರ್ಗಿ ಚಾಮುಂಡೇಶ್ವರ್ಯೇ ನಮಃ. ಓಂ ದುಷ್ಟಶಿಕ್ಷಶಿಷ್ಟ ಪರಿಪಾಲನಾಯೇ ನಮಃ. ಓಂ ಮಹಾಕಾಳಿ ಸ್ವರೂಪಿಣ್ಯೇ ನಮಃ. ಓಂ ಜ್ಞಾನಪೂರ್ಣ ಸಂಪನ್ನಾಯೇ ನಮಃ. ಓಂ ಶ್ರೀ ಮನ್ಮಹಾದೇವಿ ಗಾಂಭೀರ್ಯೇ ನಮಃ. ಓಂ ಸರ್ವಮಂಗಳ ಮಂಗಳಾಯೇ ನಮಃ. ಓಂ ತೇಜೋರೂಪ ತೇಜಾಯೇ ನಮಃ. ಓಂ ಹರಿಪ್ರಿಯ ಸ್ವರೂಪಾಯೇ ನಮಃ. ಓಂ ವೈಕುಂಠ ನಿವಾಸಿನ್ಯೇ ನಮಃ. ಓಂ ಭಕ್ತಿಜ್ಞಾನ ವೈರಾಗ್ಯಾಯ ನಮಃ. ಓಂ ಅಜ್ಞಾನತಿಮಿರನಾಶಿನ್ಯೇ ನಮಃ. ಓಂ ನಿತ್ಯಾನಂದ ಪ್ರಕಾಶಿನ್ಯೇ ನಮಃ. ಓಂ ಸರ್ವಾತ್ಮಕ ಕಾರಿಣ್ಯೇ ನಮಃ. ಓಂ ಕೋಟಿ ಸೂರ್ಯ ಪ್ರಕಾಶಿನ್ಯೇ ನಮಃ. ಓಂ ಬ್ರಹ್ಮ ಓಂ ತ್ರಿಗುಣಾತ್ಮಿಕ ಅತೀತಾಯ ನಮಃ. ಓಂ ಸುಗುಣ ನಿರ್ಗುಣ ವಾಸಿನ್ಯೇ ನಮಃ. ಓಂ ಕಾಮಧೇನು ಕಲ್ಪವೃಕ್ಷಾಯ ನಮಃ. ಓಂ ಇಷ್ಟಾನಿಶ ಅಟಫಲರಹಿತಾಯ ನಮಃ. ಓಂ ಶ್ರದ್ಧಾಶಕ್ತಿ ಪ್ರದಾಯೇ ನಮಃ. ಓಂ ದೀನಜನಬಂಧುವೇ ನಮಃ. ಓಂ ಚಂಚಲಾಯ ನಮಃ. ಓಂ ಅಚಂಚಲಾಯ ನಮಃ. ಓಂ ಅಸ್ಥಿರ್ಯೇ ನಮಃ. ಓಂ ಜ್ಞಾನಲ ನಮಃ. ಓಂ ನಿತ್ಯಕಲ್ಯಾಣ ಸ್ವರೂಪಿಣ್ಯೇ ನಮಃ. ಓಂ ಪರಮಪಾವನಾಯ ನಮಃ. ಓಂ ಶುದ್ಧ ಬ್ರಹ್ಮ ಸ್ವರೂಪಿಣ್ಯೇ ನಮಃ. ಓಂ ಇಹಲೋಕ ಪರಲೋಕ ಸಾಧಿನ್ಯೇ ನಮಃ. ಓಂ ಮೂಲ ಪ್ರಕೃತಿ ಸ್ವರೂಪಿಣ್ಯೇ ನಮಃ. ಓಂ ಸಾಧು ಸಜ್ಜನ ಪರಿಪಾಲಕಾಯ ನಮಃ. ಓಂ ಶರಣಾಗತ ರಕ್ಷಣ್ಯೇ ನಮಃ. ಓಂ ಸನಾತನ್ಯೇ ನಮಃ. ಓಂ ಹರಿವಕ್ಷಸ್ಥಲ ನಿವಾಸಿನೇ ನಮಃ. ಓಂ ಅಭಯಹಸ್ತಾಯ ನಮಃ. ಓಂ ಅಸ್ತಾಮಸ್ತಕ ಸಂಯೋಗಾಯ ನಮಃ. ಓಂ ಶೋಕಮೋಹ ವಿನಾಶಿನ್ಯೇ ನಮಃ. ಓಂ ಹೃದಯಕಮಲ ನಿವಾಸಿನ್ಯೇ ನಮಃ. ಓಂ ಲೀಲಾಮಾನುಷ ರೂಪಿಣ್ಯೇ ನಮಃ. ಓಂ ಮಹಾಮಾಯ ಸ್ವರೂಪಿಣ್ಯೇ ನಮಃ. ಓಂ ಕಾಮಕಲಾ ನಿವಾರಿಣ್ಯೇ ನಮಃ. ಓಂ ನಿತ್ಯಾನಿತ್ಯ ವಿವೇಚಿನ್ಯೇ ನಮಃ. ಓಂ ಅಣುರೇಣು ತೃಣಕಾಷ್ಠ ಸ್ವರೂಪಿಣ್ಯೇ ನಮಃ. ಓಂ ಮಹಾಭಯ ನಿವಾರಿಣ್ಯೇ ನಮಃ. ಓಂ ವಿರಾಲ ಬುದ್ಧಿ ನಿವಾಸಿನ್ಯೇ ನಮಃ. ಓಂ ಬ್ರಹ್ಮವಿದ್ಯೆ ನಿವಾಸಿನ್ಯೇ ನಮಃ. ಓಂ ಭವರೋಗ ನಿವಾರಿಣ್ಯೇ ನಮಃ. ಓಂ ತಪೋಲೋಕಾಯ ನಮಃ. ಓಂ ತಪೋದ್ದೇ ನಮಃ. ಓಂ ತ್ರಿಕಾಲಜ್ಞಾನ ಸ್ವರೂಪಿಣ್ಯೇ ನಮಃ. ಓಂ ಸದಾಪೂರ್ಣೇಶ್ವರ್ಯೇ ನಮಃ. ಓಂ ಸಾರೂಪಾಯೇ ನಮಃ. ಓಂ ಸಾರೋಕ್ಯಾಯ ನಮಃ. ಓಂ ಚಿತ್ತೇಕಾಗ್ರತಾಯ ನಮಃ. ಓಂ ಶಾಶ್ವತಾಯ ನಮಃ. ಓಂ ವಿದೇಹ ಮುಕ್ತಿ ಕೈವಲ್ಯಾಯ ನಮಃ. ಓಂ ಮೋಕ್ಷ ಸಾಮ್ರಾಜ್ಯಾಯ ನಮಃ. ಇತಿ ಶ್ರೀ ಅಷ್ಟಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣ.
ಮನೇಲಿ ಪೂಜೆ ಮುಗಿಸಿದ ಮೇಲೆ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನದಲ್ಲಿ ವಾಸವಿ ದೇವಸ್ಥಾನದಲ್ಲಿ ವಾಸವಿ ದೇವಿಗೆ ಗಜಲಕ್ಷ್ಮಿ ಅಲಂಕಾರ ಮಾಡಿದರು. ತಾಯಿಯನ್ನು ಆನೆಯ ಬೊಂಬೆಯ ಮೇಲೆ ಕೂರಿಸಿದ್ರು, ಚೆನ್ನಾಗಿತ್ತು. ಕಾಶಿ ವಿಶ್ವೇಶ್ವರ ದೇವಸ್ಥಾನದಲ್ಲಿ ಶ್ರೀ ವಿಶಾಲಾಕ್ಷಿ ಅಮ್ಮನವರಿಗೆ ಕುಂಕುಮ ಅಲಂಕಾರ ಮಾಡಿದರು. ಹಾಗೆ ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ತಾಯಿ ಪಾರ್ವತಿ ದೇವಿಗೂ ಸಹ ಇವತ್ತು ಕುಂಕುಮ ಅಲಂಕಾರನೇ ಮಾಡಿದರು. ಫಸ್ಟ್ 2 ಡೇಸು ಯೂಶ್ವಲಿ ಅರಿಶಿಣ ಕುಂಕುಮ ಅಲಂಕಾರ ಮಾಡ್ತಾರೆ. ಕೆಲವೊಬ್ಬರು ಕೆಲವೊಂದು ದೇವಸ್ಥಾನಗಳಲ್ಲಿ ಅರಿಶಿಣ ಕುಂಕುಮ ಎರಡು ಜೊತೆಗೆ ಮಾಡ್ತಾರೆ. ಈ ಎರಡು ದೇವಸ್ಥಾನದಲ್ಲಿ ಸಪರೇಟಾಗಿ ಮಾಡಿದರು. ಹೇಗಿತ್ತು ಈ ವಿಡಿಯೋ? ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ವಾಚ್ ಮಾಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ವಾಚ್ ಮಾಡಿ. Stay tuned for more videos. Thank you for watching. Jai Shriram, Jai Anjaneya.